ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನವೆಂಬರ್ 16ರಂದು ಮೆಗಾ ಆರೋಗ್ಯ ಶಿಬಿರ, ಕಾನೂನು ಸುರಕ್ಷತಾ ಕಾರ್ಯಕ್ರಮ, ನ್ಯಾಯಾಧೀಶ ಮಾರುತಿ ಬಗಾಡೆ. ನವೆಂಬರ್ 17ರಿಂದ ಜನವರಿ 5ರವರೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನ ಸೇವೆ, ಈಶ್ವರ್ ವಿಶ್ವಕರ್ಮ. ಅಂಗನವಾಡಿ ಸಹಾಯಕಿ ಹುದ್ದೆ ಕೊಡಿಸುವುದಾಗಿ ದುಡಿಸಿಕೊಂಡು ಮೋಸ, ನರಸಮ್ಮ ಆರೋಪ. ಮತ್ತು ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಕೆ, ನವೀನ್ ಕುಮಾರ್ ಆರೋಪ. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ವಕೀಲರ ಬಾರ್ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ಮೆಗಾ ಆರೋಗ್ಯ ಶಿಬಿರ ಮತ್ತು ಕಾನೂನು ಸುರಕ್ಷತಾ ಕಾರ್ಯಕ್ರಮವನ್ನು ನವೆಂಬರ್ 15ರಂದು ಬೆಳಗ್ಗೆ 9:30ಕ್ಕೆ ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಮಾರುತಿ ಬಗಾಡೆ ಹೇಳಿದರು.
ನಗರದ ಜಿಲ್ಲಾ ನ್ಯಾಯಾಲಯದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮ ಉದ್ಘಾಟನೆಯಲ್ಲಿ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಪ್ರಧಾನ ಪೋಷಕ ನ್ಯಾಯಮೂರ್ತಿ ವಿಭು ಬಕ್ರು ಅವರು ನೆರವೇರಿಸಲಿದ್ದಾರೆ. ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಮತ್ತು ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಕಾರ್ಯನಿರ್ವಾಹಕ ಅಧ್ಯಕ್ಷ ನ್ಯಾಯಮೂರ್ತಿ ಅನು ಶಿವರಾಮನ್, ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮತ್ತು ಜಿಲ್ಲಾ ಆಡಳಿತ ನ್ಯಾಯಾಧೀಶ ನ್ಯಾಯಮೂರ್ತಿ ಎಂಜಿ ಶುಕೂರೆ ಕಮಲ್ ಅವರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಮಾರುತಿ ಬಗಾಡೆ, ಜಿಲ್ಲಾಧಿಕಾರಿ ನಿತೀಶ್ ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Puttamadaiah, high court registrar general Bharat Kumar, Karnataka ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎಚ್ ಶಶಿಧರ್ ಶೆಟ್ಟಿ, ವಕೀಲರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಭಾಗವಹಿಸಲಿದ್ದಾರೆ ಎಂದರು. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎಚ್ ಶಶಿಧರ್ ಶೆಟ್ಟಿ ಮಾತನಾಡಿ, ಕಾನೂನು ಜ್ಞಾನದ ಪ್ರಾಮುಖ್ಯತೆ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಉಪನ್ಯಾಸ ನೀಡಲಿದ್ದಾರೆ. ದೇವದಾಸಿ ಮಹಿಳೆಯರಿಗೆ ಸರ್ಕಾರಿ ಸೌಲಭ್ಯಗಳು ಲಭ್ಯವಿದೆ ವಿಷಯದ ಕುರಿತು ಅಪರ ಜಿಲ್ಲಾಧಿಕಾರಿಗಳು ಶಿವಾನಂದ್ ಭಜಂತ್ರಿ ಉಪನ್ಯಾಸ ನೀಡಲಿದ್ದಾರೆ. ದೇವದಾಸಿ ಮಹಿಳೆಯರು ಕಾರ್ಯಕ್ರಮ ಬರಲು ಸಾರಿಗೆ ವ್ಯವಸ್ಥೆ ಕಲ್ಪಿಸಿದೆ. ಜೊತೆಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯನ್ನು ದೇವದಾಸಿ ಮಹಿಳೆಯರು ಆಗಮಿಸಿ ಸರ್ಕಾರದ ಸೌಲಭ್ಯ ಮಾಹಿತಿ, ದೇವದಾಸಿ ಮಹಿಳೆಯರು ಸರ್ವೆ ಮತ್ತು ಇತರ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು.
ಮೆಗಾ ಲೀಗಲ್ ಸರ್ವಿಸ್ ಕ್ಯಾಂಪ್ ಮತ್ತು ಹೆಲ್ತ್ ಕ್ಯಾಂಪ್ ಇದನ್ನು ಮಾಡ್ತಾ ಇದ್ದೇವೆ. ನಮ್ಮ ಥೀಮ್ ಏನಂತಂದರೆ, ಈ ದೇವದಾಸಿ ಪದ್ಧತಿಯನ್ನು ಹೋಗಲಾಡಿಸೋ ಬಗ್ಗೆ ಒಂದು ಸರ್ಕಾರ ಸರ್ವೆ ಮಾಡ್ತಾ ಇದೆ. ಆ ಸರ್ವೆ ಜೊತೆಗೆ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯಕರ್ತರು ಇರ್ಬೋದು, PLV paralegal volunteers ಇರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು ಮತ್ತು NGOs ಎಲ್ಲರೂ ಸೇರಿಕೊಂಡು ಅವ್ರ ಜೊತೆಗೆ ಇದು ಮಾಡಿಕೊಂಡು ಸರ್ವೆಯನ್ನು ಮಾಡಿದ್ದಾರೆ. ಈಗಾಗಲೇ ಹಲವಾರು ಈ ಬೇರೆ ಬೇರೆ ಕಾನೂನಿನ ಸೇವೆಗಳು ಅವಶ್ಯಕತೆ ಇದ್ದಂಥ, ಫಾರ್ ಎಕ್ಸಾಂಪಲ್ ಬರ್ತ್ ಸರ್ಟಿಫಿಕೇಟ್ ಕೆಲವ್ರ ಹತ್ರ ಇಲ್ಲ, ಕೆಲವರಿಗೆ ವಿಧವಾ ಪೆನ್ಷನ್ ಸಿಗ್ತಾ ಇಲ್ಲ, ಕೆಲವರಿಗೆ ಓಲ್ಡ್ ಏಜ್ ಪೆನ್ಷನ್ ಸಿಗ್ತಾ ಇಲ್ಲ, ಕೆಲವರ ಹತ್ರ ಆಧಾರ್ ಕಾರ್ಡ್ ಇಲ್ಲ, ಕೆಲವರಿಗೆ ಬೇರೆ ವೈದ್ಯಕೀಯ ಸೌಲಭ್ಯಗಳ ಬಗ್ಗೆ ಸಿಗ್ತಾ ಇಲ್ಲ, ಆಯುಷ್ಮಾನ್ ಕಾರ್ಡ್ ಇರ್ಬೋದು. ಈ ಥರ ಹಲವಾರು ಸಮಸ್ಯೆಗಳಲ್ಲಿ ಜನರ ಹತ್ರ ಇದ್ದಾವೆ. ನಾವೀಗ ಅವರ ಡೋರ್ ಸ್ಟೆಪಿಗೆ ಹೋಗಿ, ಅವರ ಮನೆ ಬಾಗಿಲಿಗೆ ಹೋಗಿ ಸರ್ವೆಯನ್ನು ಮಾಡಿ ಅವ್ರಿಗೆ ಏನು ತೊಂದರೆ ಇದೆ ಅನ್ನೋದನ್ನು ನಾವು ಐಡೆಂಟಿಫೈ ಮಾಡಿ ಅದನ್ನು ಸಾಲ್ವ್ ಮಾಡ್ತಕ್ಕಂಥ ಒಂದು ಕೆಲಸ. ಅಲ್ಟಿಮೇಟ್ಲಿ ನಮ್ಮ ಉದ್ದೇಶ ಏನಂತಂದರೆ, ಒಂದು ಜಿಲ್ಲೆಯಲ್ಲಿ, ಒಂದು ತಾಲೂಕಿನಲ್ಲಿ ಒಂದು ಗ್ರಾಮವನ್ನಾದರೂ ಪ್ರಪ್ರಥಮವಾಗಿ ವ್ಯಾಜ್ಯ ಮುಕ್ತ ಗ್ರಾಮವನ್ನಾಗಿ ಮಾಡುವಂಥ ಒಂದು ಹೆಜ್ಜೆ. ಇದನ್ನು ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ನಾವು ಮಾಡಲಿಕ್ಕೆ ಪ್ರಾರಂಭಿಸಿದ್ದೇವೆ. ರಾಯಚೂರಿನಲ್ಲಿ ಒಂದು ಪ್ರಪ್ರಥಮವಾಗಿ ನಾವು ಇದನ್ನು ಮಾಡಿಕೊಂಡು ಈಗ ಆಗಲೇ ಸರ್ವೆಗಳು ಮಾಡಿ ಡಾಟಾಗಳು ಬರ್ತಾ ಇದ್ದಾವೆ. ಹಲವಾರು ಇಶ್ಯೂಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಇವುಗಳ ಬಗ್ಗೆ ಸಂಬಂಧಪಟ್ಟ ಇಲಾಖೆಯದು, ಯಾಕಂದರೆ ಇದನ್ನು ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಏನಿದೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದೆ, ಅವರ ಜೊತೆಗೆ ಸೇರಿಕೊಂಡಿರೋದ್ರಿಂದ ಅಲ್ಲಿಯ ಇಲಾಖೆಯವರ ಜೊತೆಗೆ ಈಗಾಗಲೇ ಹಲವಾರು ಮೀಟಿಂಗನ್ನು ನಮ್ಮ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಮತ್ತು ಮೆಂಬರ್ ಸೆಕ್ರೆಟರಿ ಅವರು ಮಾಡಿದ್ದಾರೆ. ಈಗ ನಾವು ಐಡೆಂಟಿಫೈ ಮಾಡಿದ ನಂತರ ಅದನ್ನು ನಾವು ಅವರ ಹತ್ರ ಕೊಟ್ಟು ಅದಕ್ಕೆ ಸಾಲ್ವ್ ಮಾಡ್ತಕ್ಕಂಥ, ಬರ್ತ್ ಸರ್ಟಿಫಿಕೇಟ್ ಇಲ್ಲದವ್ರಿಗೆ ಈಗ ಸುಮಾರು ಒಂದು ಮಾನ್ವಿ ಇದರಲ್ಲಿ ಒಂದು 500 ಜನ ನಾವು ಐಡೆಂಟಿಫೈ ಮಾಡಿದ್ದಾರೆ. ಸೊ ಪ್ರತಿ ಸಲ ನಾವು ಲೋಕ ಅದಾಲತ್ ಮಾಡಿದಾಗ ಹಲವಾರು 35,000ಕ್ಕಿಂತ 40,000ದಷ್ಟು ಬರ್ತ್ ಸರ್ಟಿಫಿಕೇಟ್ ಇಶ್ಯೂ ಆಗ್ತಾಯಿದೆ. ಅಂದರೆ ಜನರಿಗೆ ಇವತ್ತು ಮಾಹಿತಿ ಇಲ್ಲ. ಸೊ ಜನರು ನಮ್ಮ ಬಳಿಗೆ ಬರುವ ತನಕ ಕಾಯುವುದಲ್ಲ, ನಾವೇ ಅವ್ರ ಬಳಿಗೆ ಹೋಗಬೇಕನ್ನೋದು ನಮ್ಮ ಒಂದು ಉದ್ದೇಶ. ಅದಕ್ಕೋಸ್ಕರ ಈ ಒಂದು ಸರ್ವೆ ಮನೆ ಮನೆಗೆ ಹೋಗಿ ಅಲ್ಲಿ ಸರ್ವೆಯನ್ನು ಮಾಡಿ, ನಮ್ಮ ಹತ್ರ ಒಂದು ಕ್ವಶನರಿ ಇದೆ, ಅದರ ಪ್ರಕಾರ ಎಲ್ಲವನ್ನು ಕಲೆಕ್ಟ್ ಮಾಡಿ, ವಿಷಯ ಕಲೆಕ್ಟ್ ಮಾಡಿ ಅವರಿಗೆ ಅದರ ಸೌಲಭ್ಯವನ್ನು ಕೊಡಿಸ್ತಕ್ಕಂಥದ್ದು. ಖಾಲಿ ಸರ್ವೆ ಮಾಡಿದರೆ ಸಾಕಾಗಲ್ಲ. ಈ ನಮ್ಮ ಯಾರು ಅದಕ್ಕೆ ಫಾರ್ ಎಕ್ಸಾಂಪಲ್ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಒಬ್ಬನಿಗೆ, ಒಬ್ಬನ ಹತ್ರ ಇನ್ಸೂರೆನ್ಸ್ ವೆಹಿಕಲ್ ಇಲ್ಲ, ಓಡಿಸ್ತಾರೆ, ಅಪಘಾತ ಆದರೆ ನಾಳೆ ಅವರಿಗೆ ದೊಡ್ಡ ಇನ್ಸೂರೆನ್ಸ್ ಮಾಡಿಸಿದರೆ 1,600ರಿಂದ 2,000 ಒಂದು ಬೈಕಿಗೆ. ಆ 2,000 ರೂಪಾಯಿ ಕಟ್ಟಿದರೆ ಅಥವಾ 1,600 ರೂಪಾಯಿ ಕಟ್ಟಿದರೆ ನಾಳೆ ಒಂದು ಅಪಘಾತ ಆದರೆ ಅಲ್ಲಿ 15 ಲಕ್ಷ ಆಗ್ಬೋದು, 20 ಲಕ್ಷ ಆಗ್ಬೋದು, 1 ಕೋಟಿ ಆಗ್ಬೋದು. ಅದನ್ನು ಇನ್ಸೂರೆನ್ಸ್ ಕಂಪ್ನಿಯವರು ಪೇಮೆಂಟ್ ಮಾಡ್ತಾರೆ. ಅದೇ ಆ 1,600 ರೂಪಾಯಿ ಕಟ್ಟಲಿಕ್ಕೆ ಅವನಿಗೆ ಕಾನೂನಿನ ಜ್ಞಾನ ಇಲ್ಲದೋ ಅಥವಾ ಬೇರೆ ಯಾವುದೋ ರೀಸನಿಗೆ ಅವ ಕಟ್ಟಲಿಲ್ಲ ಅಂತಂದರೆ ಅದು ಪರ್ಸನಲ್ ಲೈಬಿಲಿಟಿ ಆಗುತ್ತೆ, ಅವ ಕಟ್ಟಬೇಕಾಗತ್ತೆ, ಅವನ ಜೇಬು ಅಲೆಮಾರಿಯೋ ಅವ ಕಟ್ಟಬೇಕಾಗತ್ತೆ. ಸೊ ಅನ್ನೋದು ನಮ್ಗೆ ಭಾರಿ ಸಣ್ಣ ವಿಚಾರ ಅನಿಸುತ್ತೆ, ಬಟ್ ಅದರ ಕಾನ್ಸಿಕ್ವೆನ್ಸಸ್ ದೊಡ್ಡ ದೊಡ್ಡ ಮಟ್ಟಕ್ಕೆ ಹೋಗ್ಬೋದು. ಸೊ ಅದರಿಂದ ಜನರಿಗೆ ತೊಂದರೆ ಆಗ, ಅವ ಬಡವ ಇರ್ಬೋದು, ಅವ ಮಾಡಿದ ಒಂದು ನೆಗ್ಲಿಜೆನ್ಸಿಂದ ಅದು ಅವನ ಮನೆಯವರಿಗೆ ಕಷ್ಟ ಆಗ್ಬೋದು. ಆದ್ದರಿಂದ ನಾವು ಇದು ನಾವು ನೋಡಿದ್ದು ಕಾನೂನಲ್ಲಿ ಕೋರ್ಟ್ನಲ್ಲಿ ನಾವು ನೋಡಿದ ವಿಚಾರಗಳು. ಸೊ ಆ ಒಂದು ಜನರ
ನಿರ್ಮೂಲನೆ ಮತ್ತು ಪುನರ್ವಸತಿ ಹಾಗೂ ಮೆಗಾ ಹೆಲ್ತ್ ಚೆಕ್ ಕ್ಯಾಂಪ್ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ರಾಯಚೂರು ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ರಾಯಚೂರು ಜಿಲ್ಲಾಡಳಿತದ ಸಹಕಾರದೊಂದಿಗೆ, ರಾಯಚೂರು ಜಿಲ್ಲೆಯ ಎಲ್ಲ ಇಲಾಖೆಯ ಸಹಕಾರದೊಂದಿಗೆ, ಬ್ಯಾಂಕ್ಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಇವತ್ತು ನಮ್ಮ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಜರಿದ್ದಾರೆ. ಅದರ ಬಗ್ಗೆ ತಮಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅಗತ್ಯ ಮಾಹಿತಿಯನ್ನು ಪೂರೈಸ್ತಿದ್ದಾರೆ. ತಾವು
ಎಲ್ಲ ಹೋಗಿದೆಯಾ? ಸೌದತ್ತಿಯಲ್ಲಿ ಈಗ ಮಾಡಿದ್ರು ಇನ್ನೂ ಹತ್ತಾರು ಗುಡಿಸಲುಗಳು ಸಿಗ್ತವೆ. ವಯಸ್ಸಾದ ಹೆಣ್ಮಕ್ಳು ಕೂಡ ದೇವದಾಸಿ ಪದ್ಧತಿಯಲ್ಲಿ ವೇಶ್ಯಾವಾಟಿಕೆ ಮಾಡೋದನ್ನು ನಾವು ಕಂಡಿದ್ದೀವಿ. ಸೌದತ್ತಿಯಲ್ಲಿ ಈಗೂ ಕಾಣ್ಬೋದು. ಇಲ್ಲೇ ನಿಮ್ಗೆ ಯಾವುದು ನೀರ್ಮಾನ್ವಿಯಲ್ಲಿ ಯಾವುದೋ ಒಂದು ಎಲ್ಲಮ್ಮನ ದೇವಸ್ಥಾನ ಇದೆಯಲ್ಲ, ಅಲ್ಲಿಯೂ ಮಾಡ್ಬೋದು. ಸೊ ಇವೆಲ್ಲ ಇದ್ದಾವೆ. ನಾವು ಅವ್ರನ್ನ 100 ಮಂದಿಗೆ ತಲುಪಿದರೆ ಒಂದು ಇಬ್ಬರಾದರೂ ಬರ್ತಾರೆ. ಅದೇ ನಮ್ಮ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಉದ್ದೇಶ. ಅದರಲ್ಲಿ ಈಗ ಅದರದ್ದು ಮುಖ್ಯ ಕಾರ್ಯನಿರ್ವಾಹಕ ಅಧ್ಯಕ್ಷರು ಮೇಡಮ್ ಇದ್ದಾರೆ. ಅವರು ಅದ್ರ ಬಗ್ಗೆ ಕಾಳಜಿ ವಹಿಸಿ ಇದನ್ನು ರಾಯಚೂರದಲ್ಲಿ ಮಾಡೋಣ ಅಂತ ಮಾಡಿದ್ದರಿಂದ ಈಗ ಅವರು ಮುಂಚಿತವಾಗಿ ಸಾಹೇಬರು ಬಂದಿದ್ದಾರೆ ಎಲ್ಲ ಅರೇಂಜ್ಮೆಂಟ್ ನೋಡೋಕ್ಕೆ. ಇದು ನಮ್ಮ ಪ್ರಯತ್ನ ಅಷ್ಟೇ. ನಾವು ನಿಮಗೆ ಪೂರ್ತಿ 100% ಎಲ್ಲ ದೇವದಾಸರಿಗೆ ಓವರ್ ನೈಟ್ನಲ್ಲಿ ನಾವು ಪುನರ್ವಸತಿ ಕೊಡ್ತೀವಿ ಅಂತ ನಾವು ಕೊಟ್ಟರು ಕೂಡ ಅವ್ರು ತೊಗೊಳ್ಳಲ್ಲ. ಒಂದು ಇಬ್ಬರು ಹೋಗ್ತಾರೆ, ಮತ್ತು ಇದೆಲ್ಲ ಇದ್ದಿದ್ದ ನಡಿ ಅಂತ. ಈಗ ವ್ಯವಸ್ಥೆ ಅಷ್ಟೊಂದು ಸುಲಭವಾಗಿ ಇದನ್ನು ಮಾಡೋಕ್ಕಾಗಲ್ಲ. ನಾವು ಉದ್ದೇಶ ಇಟ್ಕೊಂಡಿದ್ದೀವಿ.
ಹಾಂ.
ಈಗ ಗೌರ್ಮೆಂಟು ರೊಕ್ಕ ಕೊಟ್ಟಿದೆ, ಇನ್ನೂ ಒಂದು 14 ಕೋಟಿ ಬರಬೇಕು.
14.
ಹಾಂ, ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ರಸ್ತೆ ಕಂಪ್ಲೀಟ್ ಆಗಿಲ್ಲ, ಮುಂದ್ಗಡೆ 2 ಗೇಟ್ ಇಲ್ಲ, ಆಮೇಲೆ ಸೆಕ್ಯೂರಿಟಿ ಹೌಸ್ ಇಲ್ಲ, ಫ್ಲ್ಯಾಗ್ ಪೋಸ್ಟ್ ಇಲ್ಲ, ಆಮೇಲೆ ಒಳಗಡೆ ಈ ಥರದ ಫರ್ನಿಚರ್ಗಳಿಲ್ಲ.
ಹೌದು.
ಹಾಂ,
ಸರ್, ಇಲ್ಲಿವರೆಗೆ ಎಷ್ಟು ಇನ್ವೆಸ್ಟ್ ಖರ್ಚಾಗಿದೆ ಸರ್ ಈಗ ಕೋರ್ಟ್
ಯಾವುದು
ಕೋರ್ಟಿಗೆ
ಕಟ್ಟಡ?
ಸಿವಿಲ್ ಅದು ನಮಗೆ ಗೊತ್ತ, PWD ಕಡೆ ಇರ್ತದೆ, ನಮಗೆ ಗೊತ್ತಿರಲ್ಲ ಅದು. ಅದೇನೋ 25 ಕೋಟಿ ರೂಪಾಯಿ ಏನೋ ಬಜೆಟ್ ಇದೆ ಟೋಟಲು.
28 ಏನು ಅಂದಿದೆ ಸರ್ ನಾನು.
ನನಗೆ ಅದು ನಮಗೆ ಹೇಳಲ್ಲ ಅವರು, ನಾವು ಕೇಳೋದು ಸಿವಿಲ್ ಅಷ್ಟೇ. ಸಿವಿಲ್ ವರ್ಕ್ ಎಲ್ಲ ಮುಗ್ದಿದೆ, ಕರೆಂಟು ಮುಗ್ದದೆ, ಇವು ಡೋರ್ಸ್ ಎಲ್ಲ ಫಿಟ್ ಆಗಿವೆ. ಸ್ವಲ್ಪ ದುಡ್ಡು ಬಂದರೆ ಜನವರಿಯಲ್ಲ ಅಂತ ಇಟ್ಕೊಂಡು.
ಅದೇ ಅದೇ ಅನುದಾನ ಕೊರತೆ ಇದೆ ಅಂತ ಕೇಳಿದ್ವಿ ಸರ್, ಅದಕ್ಕೆ ಕ್ವಶನ್.
ಇಲ್ಲ ಇಲ್ಲ, ಕರೆಕ್ಟು. ಬಟ್ ಅದು ಆಗಬೇಕಾಗಿತ್ತು, ಬಟ್ ದುಡ್ಡಿನ ವ್ಯವಸ್ಥೆ ಅನುಕೂಲ ಅನನುಕೂಲ ಇದೆ. ಬಿಲ್ಡಿಂಗ್ ಅಷ್ಟೇ ಆಯಿತು, ಒಳಗಡೆ ಎಲ್ಲ ಬೇಕಲ್ಲ, ಮೂಲಭೂತ ಸೌಕರ್ಯ ಇಲ್ಲ.
ಪ್ರಪೋಸಲ್ ಹೋಗಿದೆ ಸರ್ ನೀವು?
ಕಂಪ್ಯೂಟರ್ಗಳು ಬರಬೇಕು, ಸರ್ವರ್ಗಳು ಬರಬೇಕು.
ಹೌದು.
ಇಲ್ಲಿ ಒಂದೇ ಬಿಲ್ಡಿಂಗಿಗೆ ಸರ್ವರ್ ಇದೆ, ಅಲ್ಲಿ 3 ಫ್ಲೋರ್ ಇದ್ದಾವೆ.
ಓಕೆ,
3 ಫ್ಲೋರ್ಗೂ ಸರ್ವರ್ಗಳು ಬರಬೇಕು, ಲ್ಯಾಪ್ಟಾಪ್ಗಳು ಬರಬೇಕು, ಬ್ಯಾಕಪ್ಗಳು ಬರಬೇಕು, TC ಕೊಂಡಿರ್ಬೇಕು. ಅದು ಇನ್ನೂ ಭಾಳ ಇದೆ, ಭಾಳ ಇದೆ.
ಭಾಳ ಇದೆ ಸರ್.
ನೀವು ಅಷ್ಟು ಸ್ವಲ್ಪ ರೊಕ್ಕ ಕೊಡಿಸಿದರೆ ಬೇಗ ಆಗ್ತದೆ.
ಅದಕ್ಕೆ ಕೇಳಿದ್ದು ಸರ್.
ಅದಕ್ಕೆ ಕೇಳೋಣ.
ಕೊಡಿಸಿ ಕೊಡಿಸಿ, ರೊಕ್ಕ ಕೊಡಿಸಿ. 25 ಕೋಟಿ ಕೊಡಿಸಿದರೆ, 15 ಕೋಟಿ ಕೊಡಿಸಿದರೆ ಒಂದು ತಿಂಗಳಲ್ಲಿ ಓಪನ್ ಮಾಡಿಸ್ಬಿಡ್ತೀವಿ.
HKRDB try
ಅಲ್ಲೂ ಅದು ಮೂವ್ಮೆಂಟ್ ಆಗಬೇಕಲ್ಲ ಫೈಲು, ಅದು ದುಡ್ಡು ಸ್ಯಾಂಕ್ಷನ್ ಆಗಿ ಬರ್ಬೇಕಂದ್ರೆ 108 ಪ್ರಾಬ್ಲಮ್ಸ್ಗಳು ಇರ್ತವೆ ಅಲ್ಲಿ. ಮತ್ತು ಅಲ್ಲಿ ಬಜೆಟ್ ಬೇಕು. ಬಜೆಟ್ ಅಲೋಕೇಶನ್ ಇತ್ತಂದರೆ ಕೊಡ್ತಾರೆ, ಇಲ್ಲಾಂದರೆ ಫೆಬ್ರವರಿ ಬಜೆಟ್ ನೋಡೋಣ, ಅಲ್ಲಿ ಅಲಾಟ್ ಮಾಡೋಣ ಅಂತ ಫೆಬ್ರವರಿಗೆ ಎಳ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ. ಮಾಡೋಣಂತೆ. Thank you.
ಈ ಸಂದರ್ಭದಲ್ಲಿ ಜಿಲ್ಲಾ ಹೆಚ್ಚುವರಿ ನ್ಯಾಯಾಧೀಶ HA Satwik ಸೇರಿದಂತೆ ಇತರರು ಇದ್ದರು.
ಅಯ್ಯಪ್ಪ ಸೇವಾ ಸಮಿತಿಯಿಂದ ನವೆಂಬರ್ 17ರಿಂದ ಜನವರಿ 5ರವರೆಗೆ ನಗರದ ಉದಯನಗರದಲ್ಲಿರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನ ಸೇವೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಲೆಕ್ಕಿಗ ಈಶ್ವರ್ ವಿಶ್ವಕರ್ಮ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಕಳೆದ 25 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನ ಸೇವೆಯನ್ನು ಮಾಡುತ್ತಾ ಬಂದಿದ್ದು, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು, ಶಿವಮಾಲಾಧಾರಿಗಳು ಹಾಗೂ ಭಕ್ತರಿಗಾಗಿ ಈ ಸೇವೆಯನ್ನು ಮಾಡಲಾಗುತ್ತಿದೆ. ಪ್ರತಿದಿನ ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆಯವರೆಗೆ ಅನ್ನದಾನ ಸೇವೆ ನಡೆಯಲಿದೆ ಎಂದು ತಿಳಿಸಿದರು. ಅನ್ನದಾನಕ್ಕೆ ಬೇಕಾಗುವ ರೇಷನ್ ಸಾಮಗ್ರಿಗಳನ್ನು ಮುಂಚಿಕೊಂಡ ನರಸಿಂಹಲು ಅವರು ನೀಡಿದ್ದು, ಪುಂಡ್ಲ ರಾಜೇಂದ್ರ ರೆಡ್ಡಿ ಅವರು ಅನ್ನದಾನಕ್ಕೆ ಬೇಕಾಗುವ ಅಕ್ಕಿಯನ್ನು ನೀಡುತ್ತಿದ್ದು, ತರಕಾರಿ ಸಾಮಗ್ರಿಗಳನ್ನು ಯಾಕೋಬರಾವ್ ಅವರು ನೀಡಿ ಅನ್ನದಾನ ಸೇವೆಗೆ ಸಹಕರಿಸಿದ್ದಾರೆ. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಾಲಾಧಾರಿಗಳು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಸತತವಾಗಿ ನಾವೇನು 25, ಯಾಕಂದ್ರೆ ಈ ಸಲ ಪ್ರತ್ಯೇಕವಾಗಿ ಎಲ್ಲರಿಗೂ ತಿಳಿಸ್ಬೇಕನ್ನೋ ಉದ್ದೇಶ ಏನಪ್ಪಾ ಅಂದ್ರೆ, ಈ ಸಲ 25ನೇ ವರ್ಷ ಆಗಿರೋದ್ರಿಂದ ರಜತ ಮಹೋತ್ಸವವಾಗಿ ಇನ್ನ ಬರುವಂತಹ ದಿನಗಳ ದಿನಮಾನಗಳಲ್ಲಿ ಇನ್ನ ಹೆಚ್ಚು ಸೇವೆ ಅಯ್ಯಪ್ಪ ಸ್ವಾಮಿ ದೀಕ್ಷಾರ್ಥಿಗಳಿಗೆ ನೀಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಇದು ಸಮಸ್ತ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಏನು ಮಾಲಾ ದೀಕ್ಷಾರ್ಥಿಗಳಿರ್ತಾರೆ ಅಥವಾ ಮಾಲಾ ಹಾಕಿದವರು ಮತ್ತೆ ಹಾಕ್ಲಾರ್ದವರು ಕೂಡ ಈ ಸೇವೆಯಲ್ಲಿ ಭಾಗವಹಿಸಿ ತನುಮನದಿಂದ ಅಯ್ಯಪ್ಪ ಸ್ವಾಮಿಗೆ ಸೇವೆಯನ್ನು ಕೈಗೊಂಡು ಇದರಲ್ಲಿ ಭಾಗವಹಿಸಿ ಎಲ್ಲರೂ ತಮ್ಮ ಸೇವೆಯನ್ನು ಪಾಲ್ಗಾರರಾಗಿ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಯಶಸ್ವಿ ಮಾಡ್ತಾ ಬರ್ತಾ ಇದ್ದಾರೆ. ಅವರಿಗೆಲ್ಲ ಕೂಡ ಮುಂದಿನ ನಿರ್ಮಾಣಗಳಲ್ಲಿ ಎಲ್ಲರೂ ಬರಬೇಕು, ಎಲ್ಲ ಬಂದು ಇದು ಮಾಡಬೇಕು ಅಂತ ನಾವು ಕೇಳ್ಕೊಂತ ಇದ್ವಿ. ಪ್ರೆಸ್ ಮೀಟ್ನಲ್ಲಿ ಅಯ್ಯಪ್ಪ ಸ್ವಾಮಿ ಅಂತ ನಾವು ಪತ್ರಿಕಾ ಪ್ರಕಟಣೆ ಕೊಡ್ತಾ ಇದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ. ವಿಷಯ ಮುಖ್ಯವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಅಯ್ಯಪ್ಪ ಸ್ವಾಮಿ ಅನ್ನದಾನ ಸೇವಾ ಸಮಿತಿ ವತಿಯಿಂದ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈಗ ಸುಮಾರು ಸತತವಾಗಿ 25 ವರ್ಷದಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ, ಅಂದರೆ ದೀಕ್ಷಾರ್ಥಿಗಳಿಗೆ, ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಸ್ಟಾಪಿಂಗ್ ಬೆಟ್ಟರು ಆಟೋ ರಿಕ್ಷಾ.
ಅದೇ ನಿಟ್ಟಿನಲ್ಲಿ ಈ ವರ್ಷವೂ ಕೂಡ
ಡೇಟ್ ಯಾವಾಗ ಸರ್?
ಈ ವರ್ಷ ಕೂಡ ನವೆಂಬರ್ ಇದೇ ತಿಂಗಳು 17ನೇ ತಾರೀಕು ಪ್ರಾರಂಭವಾಗಿ ಜನವರಿ 5ನೇ ತಾರೀಕು 2026 ಇಸ್ವಿಯಲ್ಲಿ ಮುಕ್ತಾಯಗೊಳ್ಳುತ್ತದೆ. ಸುಮಾರು 50 ದಿನ, 49-50 ದಿನಗಳ ಕಾಲ ಎಲ್ಲ ಅಯ್ಯಪ್ಪ ಸ್ವಾಮಿ ದೀಕ್ಷಾರ್ಥಿಗಳ ಅನ್ನದಾಸೋಹ ಕಾರ್ಯಕ್ರಮ ನಡೀತದೆ. ಇದರಲ್ಲಿ ನಾವು ಒಂದು ಸಮಯ ಪಾಲನೆ ಕೂಡ ಇರುತ್ತೆ. ಪ್ರತಿ ದಿವಸ 1 ಗಂಟೆಯಿಂದ 3 ಗಂಟೆ ಒಳಗಾಗಿ ಎಲ್ಲ ದೀಕ್ಷಾರ್ಥಿಗಳಿಗೆ ನಾವು ಅನ್ನದಾನ ದಾಸೋಹ ಕ್ರಮ ಸತತವಾಗಿ ಯಶಸ್ವಿಯಾಗಿ ಮಾಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಏನು ಈ ಉದಯನಗರದಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಈ ಒಂದು 17ರಿಂದ 5ನೇ ತಾರೀಕು ಜನವರಿವರೆಗೂ ಮಾಡುವಂತಹ ಕಾರ್ಯಕ್ರಮದಲ್ಲಿ ನಮಗೆ ಮಂಚುಕೊಂಡ ನರಸಿಂಹಲು ಸ್ವಾಮಿ ಅಂತ ಅವರು ಮಹಾದಾನಿಗಳಾಗಿ ಏನು ಈ ವ್ಯವಸ್ಥೆಗೆ ಬೇಕಾಗುವಂತ ಎಲ್ಲ ರೇಷನ್ ವ್ಯವಸ್ಥೆಯನ್ನು ಅವರೇ ಒದಗಿಸಿಕೊಡ್ತಾರೆ. ಅದೇ ರೀತಿ ಈ ಅಕ್ಕಿ ಧಾನ್ಯವನ್ನು ಕೂಡ ಆ ಅನ್ನದಾನ ಕಾರ್ಯಕ್ರಮಕ್ಕೆ ಪ್ರಾರಂಭದಿಂದ ಮುಕ್ತಾಯವರೆಗೂ ಎಷ್ಟು ಬೇಕಾಗುತ್ತೋ ಅಷ್ಟು ಕೂಡ ಶ್ರೀ ಕೊಂಡ್ಲ ರಾಜೇಂದ್ರ ರೆಡ್ಡಿ ಅವರು ಕೂಡ ಒದಗಿಸಿಕೊಡ್ತಾರೆ. ಅಂದ್ರೆ ಇವರಿಬ್ಬರು ಮಹಾದಾನಿಗಳಾಗಿ, ಒಬ್ಬರು ಮಂಚುಕೊಂಡ ನರಸಿಂಹ ಸ್ವಾಮಿ ರೇಷನ್ ಮತ್ತೆ ಕೊಂಡ್ಲ ರಾಜೇಂದ್ರ ರೆಡ್ಡಿ ಸ್ವಾಮಿ ಅವರು ಅಕ್ಕಿ ಧಾನ್ಯ. ವೆಂಕೋಬರಾವ್ ಸ್ವಾಮಿ ಈ ವರ್ಷ ಈ ವೆಜಿಟೇಬಲ್ಸ್ ಅಂದ್ರೆ ತರಕಾರಿಗಳನ್ನ ಈ 49-50 ದಿವಸಗಳಲ್ಲಿ ಎಷ್ಟಾಗ್ತದೋ ಅಷ್ಟು ನಾನು ಶಾಶ್ವತ ಸೇವೆಯನ್ನು ಮಾಡೋದಕ್ಕೆ ಇಚ್ಛೆ ಪಡ್ತೇನೆ ಅಂತ ಅವರು ಮುಂದೆ ಬಂದಿದ್ದಾರೆ. ಈ ಎಲ್ಲ ಮಹಾದಾನಿಗಳಿಗೆ ಆ ಅಯ್ಯಪ್ಪ ಸ್ವಾಮಿ ಆಯುರಾರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಇನ್ನು ಮುಂದೆ ಕೂಡ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಾವು ತಮ್ಮ ಮುಖಾಂತರ ಕೇಳ್ಕೊಂತ ಇದ್ದೀವಿ.
ಈ ಸಂದರ್ಭದಲ್ಲಿ ವೇಣುಗೋಪಾಲ್, ವೆಂಕೋಬರಾವ್, ಸೂರ್ಯನಾರಾಯಣ, ಗಡ್ಡಂ ಸುರೇಶ್, ಶರಣಪ್ಪ, ಶ್ರೀನಿವಾಸ್, ಪುಂಡ್ಲ ರಾಜೇಂದ್ರ ರೆಡ್ಡಿ, ಮಹೇಶ್ ಸೇರಿದಂತೆ ಅನೇಕರಿದ್ದರು.
ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿ ಗ್ರಾಮದ ವಾರ್ಡ್ ನಂಬರ್ 28ರ ಅಂಗನವಾಡಿ ಕೇಂದ್ರ 1ರಲ್ಲಿ ಕಳೆದ 30 ತಿಂಗಳಿನಿಂದ ಅಡುಗೆ ಸಹಾಯಕಿಯಾಗಿ ಕೆಲಸ ಮಾಡಿಸಿಕೊಂಡು ಇದೀಗ ಬೇರೆಯವರನ್ನ ಸಹಾಯಕಿ ಹುದ್ದೆಗೆ ನೇಮಕ ಮಾಡಲಾಗಿದೆ ಎಂದು ನರ್ಸಮ್ಮ ತಮ್ಮ ಅಳಲನ್ನು ತೋಡಿಕೊಂಡರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಇಲಾಖೆಯಿಂದ ಸಂಬಳ ನೀಡದಿರುವುದು ಹಾಗೂ ಸುಳ್ಳು ದಾಖಲೆಗಳ ಆಧಾರದ ಮೇಲೆ ಹೊಸದಾಗಿ ಸಹಾಯಕಿಯನ್ನು ನೇಮಕ ಮಾಡಿರುವ ಅಧಿಕಾರಿಗಳು ನನಗೆ ಮೋಸ ಮಾಡಿದ್ದಾರೆ. ಕೆಲಸ ಮಾಡಿಸಿಕೊಳ್ಳುವ ವೇಳೆ ನನ್ನನ್ನು ಸಹಾಯಕಿಯಾಗಿ ಹುದ್ದೆಗೆ ತೆಗೆದುಕೊಳ್ಳುತ್ತೇವೆ ಎಂದು ಹೇಳಿ ಅಲ್ಲಿನ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಅವರ ಪತಿ ಭರವಸೆ ನೀಡಿ ಇದೀಗ ತಮ್ಮ ಸಂಬಂಧಿಗೆ ಆ ಹುದ್ದೆಯನ್ನು ನೀಡಿದ್ದಾರೆ ಎಂದು ಆರೋಪಿಸಿದರು. ಕಳೆದ 30 ತಿಂಗಳುಗಳಿಂದ ಅಂಗನವಾಡಿ ಕೇಂದ್ರದಲ್ಲಿ ಅಡುಗೆ ಸಹಾಯಕಿಯಾಗಿ ದುಡಿದಿದ್ದೇನೆ. ಶಿಕ್ಷಕಿ ಹಾಗೂ ಮೇಲ್ವಿಚಾರಕಿ ಹಾಗೂ ಸಿಡಿಪಿಒ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ನೇಮಕ ಮಾಡುತ್ತೇವೆ ಎಂದು ನಂಬಿಸಿ ಕೆಲಸ ಮಾಡಿಸಿಕೊಂಡರು. ಆದರೆ ಈ ಯಾವುದೇ ಪರಿಶೀಲನೆ ಇಲ್ಲದೆ ಸುಳ್ಳು ದಾಖಲೆ ಆಧಾರದಲ್ಲಿ ಮತ್ತೊಬ್ಬರನ್ನ ನೇಮಕ ಮಾಡಿದ್ದಾರೆ. ನನಗೆ ಸಂಬಳ ನೀಡದೆ ಮೋಸ ಮಾಡಿದ್ದಾರೆ ಎಂದು ವಿಷಾದಿಸಿದರು. ಕೆಲಸ ಮಾಡಿದ ಸಾಕ್ಷಿಯಾಗಿ ಜಿಪಿಎಸ್ ಫೋಟೋ, ಶಿಕ್ಷಕಿಯ ಲೈವ್ ಲೊಕೇಶನ್ ಫೋಟೋಗಳು ಹಾಗೂ ಕೇಂದ್ರದಲ್ಲಿ ಕೆಲಸ ನಿರ್ವಹಿಸಿದ ಲಿಖಿತ ಹಿಂಬರಗಳೆಲ್ಲ ದಾಖಲೆಯಲ್ಲಿವೆ. ಅಷ್ಟೆಲ್ಲ ಸಾಕ್ಷಿ ಇದ್ದರೂ ಅಧಿಕಾರಿಗಳು ನಮಗೂ ಇದರೊಂದಿಗೆ ಸಂಬಂಧವಿಲ್ಲ, ಎನ್ನುವಂತೆ ವರ್ತಿಸಿದ್ದಾರೆ. ಇದು ಬಡ ಮಹಿಳೆಯರ ಶ್ರಮದ ಮೇಲಿನ ಅನ್ಯಾಯ ಎಂದು ಆರೋಪಿಸಿದರು. ಇದೇ ವೇಳೆ ಡಿವೈಎಫ್ಐ ಸಂಘಟನೆ ಸಂಚಾಲಕ ಮಹಾಲಿಂಗ ಮಾತನಾಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಈ ಕುರಿತು ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು. ಕಳೆದ 10 ದಿನಗಳಿಂದ ಶಾಂತಿಯುತ ಧರಣಿ ಸತ್ಯಾಗ್ರಹ ನಡೆಯುತ್ತಿದ್ದರೂ ಅಧಿಕಾರಿಗಳು ಯಾವುದೇ ಸ್ಪಂದನೆ ನೀಡಿಲ್ಲ. ಹೀಗಾಗಿ ನವೆಂಬರ್ 14ರಿಂದ ಅಂಗನವಾಡಿ ಕೇಂದ್ರದ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದೆಂದು ಎಚ್ಚರಿಸಿದರು.
ಏನೇನಾಗ್ಯದಂತ.
ಎಲ್ಲರಿಗೆ ನಮಸ್ಕಾರ ರೀ ಸರ್. ನನ್ನ ಹೆಸರು ನರಸಮ್ಮ ರೀ ಸರ್. ನಾನು ಫಸ್ಟ್ ಹೇಳ್ಬೇಕಂದ್ರೆ ನಾನು ಒಂದು ಅಮಾಯಕಿ ರೀ ಸರ್. ಒಂದು ಅಮಾಯಕಿ ರೀ ಸರ್. ಒಂದು ಎರಡು ಕೇಂದ್ರದಾಗ ಮಾಡೀನಿ ರೀ ಸರ್ ನಾನು ಕೆಲಸ. ಒಂದು ಸಹಾಯಕಿಯಾಗಿ ಕೆಲಸ ಮಾಡೀನಿ. ಒಂದು ಕೇಂದ್ರ 7ನೇ ಕೇಂದ್ರದಾಗ ಫಸ್ಟ್ ಮಾಡೀನಿ ರೀ ಸರ್. ಅಲ್ಲಿ 14 ತಿಂಗಳು ಮಾಡೀನಿ ರೀ ಅಲ್ಲೂ. ಆಕಿ ಒಬ್ಬ ಗಂಡ ಸತ್ತಾಕಿಗೆ ಆದಿತ್ಯ ಐತ್ರಿ. ಆಕಿಗೆ ಆದಿತ್ಯ ಆಗೋಣ, ಗಂಡ ಸತ್ತಾಕಿಗೆ ಆದಿತ್ಯ ಐತಿ ಅಂತಂದು ಹೇಳಿದ್ರಿ, ಬಂದೀವಿ ರೀ. ಅಲ್ಲಿ ಒಬ್ಬಾತ ಟೀಚರ್ ರೀ, ಒಂದು ಅವ್ರ ಗಂಡ ರೀ, ಅಕ್ಕಮ್ಮ ಟೀಚರ್ ರೀ, ಮಲ್ಲಯ್ಯ ತಾತ ಅಂತ ಅನ್ರಿ. ಆತ CDP ಆಫೀಸ್ನಾಗ ಕೆಲಸ ಮಾಡ್ತಾನೆ ರೀ, ಅಲ್ಲಿ ಇದು ಮಾಡ್ತಾನಂತ್ರಿ. ಆತ ಹೇಳಿದ್ನ ರೀ, ನನಗೆಲ್ಲ ನಿನಗೆಲ್ಲ ಮಾಡಿಸ್ಕೊಡ್ತೀನಪ್ಪ, ನೀನೇನು ಇದು ಮಾಡಬೇಡ, ಅಲ್ಲಿ 1ನೇ ಕೇಂದ್ರದಾಗ ಖಾಲಿ ಆಗ್ಯದ ನೋಡು, ರಿಟೈರ್ಮೆಂಟ್ ಆಗ್ಯದ ನೋಡು, ಅಲ್ಲಿ ದಿನ ಹೋಗ್ತಿದ್ರೆ ಹೋಗು ಅಂತ.
ಮೇಜರ್ ಸಮಸ್ಯೆ ಅದೇ ಏನ್ ಅನ್ಯಾಯ ಆಗ್ಯದ?
ನಾ ಎಲ್ಪರ್ ಕೆಲಸ ಮಾಡ್ತಿದ್ದೆ ರೀ ಸರ್.
ಹ್ಞೂ.
ಅಲ್ಲಿ ಈಗ ಅವ್ರು ಬೇರೆಯವ್ರು ಬಂದಾರ ರೀ ಸರ್.
ನಿಮ್ನ ಯಾಕೆ ತೆಗ್ದಾರ?
ನಮ್ಮನ್ನ ಟೀಚರ್ ಕರೆದಿದ್ರು, ಒಬ್ಬ ಆಕಿನ ಗಂಡ ಕರೆದಿಲ್ಲ ರೀ.
ನೀವು ಜಾಯ್ನ್ ಆಗಕ್ಕಲ್ಕೇನು ಆದೇಶ ಕಾಪಿನ ಕೊಟ್ಟಿದ್ರ?
ಇಲ್ಲ, ಕೊಟ್ಟಿಲ್ಲ.
ಸುಮ್ಮನೆ ಅವ್ರು ಕರ್ದಾರ, ನೀವು ಹೋಗಿ ಕೆಲಸ.
ಟೀಚರ್ ರೀ, CDPO
ಟೀಚರ್ ರೀ
ಆ ಟೀಚರ್ ಹೆಸರೇನು?
supervisor Sunita teacher. First Akkamma teacher ಕರೆದಿದ್ರು.
ಹ್ಞೂ.
ಅಕ್ಕಮ್ಮ ಟೀಚರ್ ಕರೆದಣ ಡೆತ್ ಆದ್ಲು ರೀ ಆಕಿ.
ಹ್ಞೂ.
ಅವ್ರು ಡೆತ್ ಆಗೋಣ ಆಕಿಗೆ ಒಬ್ಬ ಜೈನ್ ಆಗಿಬಿಟ್ಲು.
ಹ್ಞೂ.
ಗಂಡ ಸತ್ತಾಕಿಗೆ ಆದಿತ್ಯ ಆಯ್ತು. ಆಕಿಗೆ ಆದಿತ್ಯ ಆಗೋಣ ಅಕ್ಕಮ್ಮ ಟೀಚರ್ ಗಂಡ ನಮ್ಗೆ CDP ಆಫೀಸ್ನಾಗ ಕೆಲಸ ಮಾಡ್ತನಮ್ಮ ಭರವಸೆ ಕೊಟ್ಟಿದ್ನಾರ ಆತ, ಅಲ್ಲಿ ಮಾಡಂ ಬಾ ಅಂತ, ಅಲ್ಲಿ ಓ ಬಾ, ರಿಟೈರ್ಮೆಂಟ್ ಆಯ್ತು ನೋಡು ಆಕಿಗೆ, ಅಲ್ಲಿ ಮಾಡು, ಅಲ್ಲಿ ನಿನಗೆ ಆಗ್ಬೋದನ್ನಂತ ಭರವಸೆ ಕೊಟ್ಟಿದ್ದೆ ಸರ್.
ಈಗ 3 ವರ್ಷದಿಂದ ಮಾತ್ರ ಮಾಡ್ತಿದ್ನಂದ್ರ ಸಂಬಳ ಯಾಕಾಗಿಲ್ಲ ಅಂತ ನೀವು ಮೊದ್ಲು ಕೇಳಲಿಲ್ಲ?
ಕೇಳಿವ್ರಿ, ಗೌರ್ಮೆಂಟ್ ಕಡ್ಲಿಂದ ಏನು ಬರಲ್ಲ, ನೀನು ಮಾಡು, ನಿನಗೆ ಬರ್ದು ನೀನು ಮಾಡ್ಬೋದು ಅಂತ.
ನಿನಗ ಭರವಸೆ ಕೊಟ್ಟಾರ ಸರ್.
ಯಾರು ಕೊಡ್ತೀನಿ ಅಂತಂದ್ರ ಸಂಬಳ?
ಸರ್, ಭರವಸೆ ಮೇಲೆ ಮಾಡ್ಯಾಳ್ರಿ ಸರ್.
ಅಮ್ಮ ಸಂಬಳ ಏನು ಬರಲ್ಲ ಗೌರ್ಮೆಂಟ್ ಕಡ್ಲಿಂದ.
ಅವಾಗ ಎಚ್ಚೆತ್ಕೋಬೇಕಾಗಿತ್ತು ನೀವು. ಸೂಪರ್ವೈಸರ್ ಏನ್ ಹೇಳಿದ್ರು?
ಒಂದು ತವ್ರ ಮನೆಗೆ ಹೋಗಿ ಇಬ್ರು
ಆಯ್ತು, ಮಾತಾಡ.
ಸರ್, ಇವಾಗ ಇಲಾಖೆ ಸಂಬಂಧಪಟ್ಟಂಗ ಇವರು ಇವ್ರ ಹತ್ರ ಅಂದ್ರೆ ಇಷ್ಟು ತಿಂಗಳ ಕಾಲ ನಾ ಇಲ್ಲಿ ಕೆಲಸ ಮಾಡ್ಯಾರವರು, ನಾವೀಗ ಸಂಬಳ ಕೊಟ್ಟಿಲ್ಲ ಅನ್ನೋ ಹಿಂಬರ ಐತಿ.
ಹಾ. ಹಾ.
ಮತ್ತೆ ಇವರು ಪ್ರತಿ ಸತಿ ಇವರು ಅಲ್ಲಿ ಭಾಗವಹಿಸಿದಾಗ ಅಲ್ಲಿ ಸೂಪರ್ವೈಸರ್ ಡೈಲಿ ವಿಸಿಟ್ ಕೊಟ್ಟಾಗ GPS photo ತಗೊಂಡಾರ ಸರ್. GPS ಫೋಟೋದಲ್ಲಿ ಅದರಲ್ಲಿ ಅಟ್ಯಾಚ್ ಮಾಡಿ ಕೊಟ್ಟಿವಿ ಸರ್ ನಾವು. ಅದೊಂದು ಸಾಕ್ಷಿ ಸರ್. ಮತ್ತೆ ಡೈಲಿ ಇವರು ಅಲ್ಲಿ ಬರೋಂಥ ದಾಸ್ತಾನುಗಳನ್ನ ಇವರೇ ಇಳಿಸಿ ಅಂದು ಇವರೇ ಸಹಿ ಮಾಡಿ ಕೊಟ್ಟದ್ದಂಥ ಪುರಾವೆಗಳನ್ನ ಅದಾವ ಸರ್. ಅದರಲ್ಲಿ ಅಟ್ಯಾಚ್ ಮಾಡಿ ಕೊಟ್ಟಿವಿ ಸರ್. ಮತ್ತೆ ಅದಾದ್ಮೇಲೆ ಈಗೇನು ಅಲ್ಲಿ ಅಧಿಕಾರಿಗಳು ಭೇಟಿ ಕೊಟ್ಟಾರಲ್ಲ ಸರ್, ಪ್ರತಿ ಭೇಟಿ ಕೊಟ್ಟಾಗ್ಲೂ ನಾವು ನಿಮಗೆ ಮುಂದೆ ಕೆಲಸ ಮಾಡಿಸಿಕೊಡ್ತೀವಿ ಅಂತ ಮೌಖಿಕವಾಗಿ ಭರವಸೆ ಕೊಟ್ಟಾರ ಸರ್. ಅಂದ್ರೆ ನೀವು ಅಪ್ಲಿಕೇಶನ್ ಹಾಕ್ರಿ, ಮುಂದಿನ ದಿನಗಳಲ್ಲಿ ಈ ಜಾಗಕ್ಕೆ ಯಾರು ಬರಲ್ಲ, ನಿಮ್ಮನ್ನೇ ಮಾಡಿಸ್ಕೊಡ್ತೀವಿ ಕಂಪಲ್ಸರಿಯಾಗಿ ಮಾಡ್ರಿ ನೀವು ಅನ್ನೋ ಅಂತ ಭರವಸೆ ಕೊಟ್ಟದಕ್ಕೆ ಈಗ ಈ ಸಂಬಳ ಎದಕ್ಕೆ ದುಡ್ದಾಳ ಅಂತಂದ್ರೆ ನಾನು ಮುಂದೆ ಒಂದಿನ ಪರ್ಮನೆಂಟ್ ಆಗ್ಬೋದು, ಪರ್ಮನೆಂಟ್ ಆಗ್ಬೋದು ಅನ್ನೋ ಕಾರಣಕ್ಕೆ ದುಡ್ದ ಸರ್.
ಆಗ್ಬೋದೇನೋ.
ದುಡ್ದ ಮೇಲೆ ಈಗ ಹಾಂ ಸರ್, ಹಾಂ, ಈಗ ಏಕಾಏಕಿ ಸರ ಈಗೇನು ಇವ್ರು ಈಗೇನು ಭರವಸೆ ಕೊಟ್ಟಿದ್ರಲ್ಲ ಸರ್,
ಈಗ ಯಾರು ತಗೊಂಡಾರ? ಈಗ ಯಾರನ್ನು ತಗೊಂಡ್ರು?
ನನ್ ಮಗ.
ಹೊರಗಿನ ಖಾಸಗಿ ವ್ಯಕ್ತಿ ಆಕಿನ ಸೊಸೆನೇ ಅಲ್ಲಿ ಅಪಾಯಿಂಟ್ ಮಾಡ್ಯಾನ ಸರ್.
ಹಾ.
ಮತ್ತೆ ಆಕಿನೂ ಎಲ್ಲ ಡಾಕ್ಯುಮೆಂಟ್ ಬೇಕಾದ ಸರ್. ಇಲ್ಲಿ ನಾವು ಕೊಡ್ತೀವಿ ಸರ್, ನಿಮ್ಮ ಹತ್ರ ನಮ್ಮ ಹತ್ರ ಅದಾವ ಸರ್. ಈಗ ವರ್ಗಾವಣೆ ಪ್ರಮಾಣ ಪತ್ರ, SSLC marks card ಆಗಿರ್ಬೋದು.
ಅವ್ರಿಗೆ ಈಗ ಸಂಬಳ ಕೊಡ್ತಾ ಇದ್ದಾರೆ.
ಆಕಿನ ಹೆಸರೇನು?
ಹಾಂ, ಅವ್ರಿಗೆ ಅವ್ರು ಅಪಾಯಿಂಟ್ ಆಗಿದೆ ಸರ್. ಅವ್ರಿಗೆ ಅಪಾಯಿಂಟ್ ಲೆಟರ್ ಕೊಟ್ಟೆ ಈಗ ಒಂದು ತಿಂಗಳು ಆಗಿಲ್ಲ ಸರ್.
ಇನ್ನ ಒಂದು ತಿಂಗಳಾಗಿದೆ ಸರ್, ಅಪಾಯಿಂಟ್ ಆಗಿ ಒಂದು ತಿಂಗಳಾಗಿದೆ.
ಇಲ್ಲ, ಆಕೆ ಸೊಸೆ ಹೆಸರೇನು? ಅವರು ಈಗ ಜಾಯಿನ್ ಆದ
ಈರಮ್ಮ ಸರ್, ಈರಮ್ಮ ಅಂತ ಸರ್.
ಈರಮ್ಮ ಗಂಡ
ಆಕೆನ ಆ ಜಾಗದಾಗ ಅಪಾಯಿಂಟ್ ಮಾಡಿದ್ದಕ್ಕೆ ಈಕೆನ ಏಕಾಏಕಿ ತೆಗೆದಾಕ್ಯಾರ ಸರ್. ತೆಗೆದಾಕಿ ಈಗ ಸಂಬಳನೂ ಇಲ್ಲ, ಮತ್ತೆ ನಮಗೆ ಇಲಾಖೆಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿಲಿ ಈಗ ಅಧಿಕಾರಿಗಳು ವರ್ತನೆ ಮಾಡಕತ್ತಾರೆ ಸರ್.
ಒಬ್ಬ ಮಹಿಳೆ ಮಾತಾಡ್ತಾರೆ ಇಲಾಖೆ.
ಹಾಗಾಗಿ ನಾವು 10 ದಿನಗಳಿಂದ ಹೋರಾಟ ಕೂತೀವಿ ಸರ್.
ನಮ್ಮ ಫ್ಯಾಮಿಲಿ ಮ್ಯಾಟ್ರ್ ಆದ್ರೆ ನಾವು ಅಲ್ಲಿಗೆ ಹೋಗ್ತೀವಿ ಸರ್. ನಮಗ್ ಗೊತ್ತದ
ಈ ಮಹಿಳೆಗೆ ಅನ್ಯಾಯ ಸರ್, ಅದು ಇಲಾಖೆಯಿಂದನೇ ಆಗಿದೆ ಸರ್. ಇಲಾಖೆಯಲ್ಲಿರುವಂಥವ್ರಿಗೆ, ಇಲಾಖೆಯಲ್ಲಿರುವಂಥ ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು ಸರ್. ಯಾಕಂದ್ರೆ ಈಗ ಮೌಖಿಕವಾಗಿ ನಿಮ್ ನೌಕರಿ ಕೊಡ್ತೀವಿ.
ನಾವ್ ಹೇಳಿಲ್ಲ ಅಂತಾರ್ರಿ ಈಗ ಆಗದಿಲ್ರಿ.
ಹಾಂ ಸರ್, ಇಲ್ಲ ಸರ್, ಈಗ
ಸರ್.
ಸರ್, ಬರ್ಕೊಟ್ಟಿದ್ದೆ ಅವ್ರ ಇಲಾಖೆಯಿಂದ ಸರ್.
ಹಿಂದಿನ ಸಿಡಿ ಹಿಂದಿನ ಸಿಡಿ
ಈ ಒಂದು ಸರ್, ಇವಾಗ ಈ ಏಕಾಏಕಿ ಇದೇ ರೀತಿ ಸುಮಾರು ಆ ಇಲಾಖೆಯಲ್ಲಿ ಸುಮಾರು ಇದೆ.
ನೌಕರಿ ಕೊಡ್ತೀವಿ
ಈ ಅವ್ರ ಇಲಾಖೆಯವರೇ ಇವತ್ತು ಬರ್ಕೊಡ್ತಾರೆ, ಈ ಟೀಚರ್ಸ್ ಬರ್ಕೊಟ್ಟಿದ್ದಾರೆ, ನಾವು ಈ ರೀತಿ ನಮ್ಮಲ್ಲಿ ದುಡ್ದಿದ್ದಾರೆ ಇದು ಅಂತೇಳಿ, ದುಡ್ದಾರೆ ಅಂತೇಳಿ ಅವರೇ ಬರ್ಕೊಟ್ಟಿದ್ದಾರೆ, ಸಾಕ್ಷಿದೆ.
ಆ ಎಮ್ಮನ್ಗೆ ಡೇಟ್ ಆಫ್ ಬರ್ತ್ ಎಷ್ಟು?
ಕಾನೂನು ಮಾತಾಡ್ಬೇಕಾಯ್ತು. ಕೇವಲ CDPO ಮತ್ತೆ ಈ ಬಂಗ್ಲೆ ಸುಮ್ಮನೆ ಅಲ್ಲಿ ಭರವಸೆ ಕೊಟ್ಟು ಬರ್ತಾರೆ. ಆಯ್ತು, ಅದು ಏನಾರು ಮಾಡೋಣ ಅಂತ ಹೇಳಿ ಬಂದು ಈಗ ಈ ಕಡೆ ಆದವರು ಈ ಕಡೆ ಆಗ್ತಿದ್ದಾರೆ. ಅಂದ್ರೆ ಅವ್ರಿಗೆ ಯಾರು ಪ್ರಭಾವಿಗಳ ಒಂದು ಬೆಂಬಲ ಇದನೋ ಅದು ಪ್ರಭಾವಿ ಅಲ್ಲಿ ಬಂದ ತಕ್ಷಣ ಪ್ರಭಾವಿಗಳು ಒಂದು ಫೋನ್ ಕರೆ ಹೋಗ್ತಿದೋ ಗೊತ್ತಿಲ್ಲ. ಬಟ್ ಆದ್ರೆ ಅಧಿಕಾರಿಗಳು ಅಲ್ಲಿ ಬಂದು ಒಂದು ಏನೋ ಒಂದು ಭರವಸೆ ಕೊಡ್ತಾರೆ, ಇಲ್ಲಿ ಬಂದ ತಕ್ಷಣ ಮತ್ತೆ ಚೇಂಜ್ ಆಗುವಂತ ಕೆಲಸ ಮಾಡ್ತಾರೆ. ಹಂಗಾಗಿ ನಾಳೆಯಿಂದ ಶುಕ್ರವಾರದಿಂದ ನಾವು ಪ್ರತಿಭಟನೆಯನ್ನು ಒಂದು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ತಿದ್ದೀವಿ. ನಾಳೆಯಿಂದನೂ ಪ್ರತಿಭಟನೆ ನೊಂದ ಮಹಿಳೆ ಕುಟುಂಬದ ಜೊತೆಗೆ ಸಂಘಟನೆ ನೇತೃತ್ವದಲ್ಲಿ ಒಂದು ಉಪವಾಸ ಸತ್ಯಾಗ್ರಹ ಕೂಡ ನಾವು ಜಾಲಹಳ್ಳಿಯಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಒಂದು ಉಪವಾಸ ಸತ್ಯಾಗ್ರಹ DFO ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೀವಿ ಸರ್.
ಎಲ್ಲಿ?
ಸುದ್ದಿಗೋಷ್ಠಿಯಲ್ಲಿ ರಾಜು ನಾಯಕ್, ರಿಯಾಜ್, ಮುಕ್ತುಂ ಪಾಷಾ, ಯಂಕಮ್ಮ ಸೇರಿದಂತೆ ಅನೇಕರಿದ್ದರು.
ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಸಂಚು ರೂಪಿಸಿ ಆಸ್ತಿಯನ್ನ ಕಬಳಿಸಲು ಪ್ರಯತ್ನಿಸುತ್ತಿರುವ ಲಕ್ಷ್ಮಿ ಎಂಬುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನವೀನ್ ಕುಮಾರ್ ಆರೋಪಿಸಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ನನ್ನ ಹೆಂಡತಿ ಎಂದು ಹೇಳಿಕೊಂಡು ಲಕ್ಷ್ಮಿ ಎಂಬ ಮಹಿಳೆ ಸುಳ್ಳು ದಾಖಲೆಗಳನ್ನು ನೀಡಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿ ಇದೀಗ ನನ್ನ 14.75 ಲಕ್ಷ ಮೌಲ್ಯದ ಆಸ್ತಿಯನ್ನು ಕಬಳಿಸಲು ಹೊರಟಿದ್ದು, ಮನೆಯ ಬಾಗಿಲು ಮುರಿದು ಆಸ್ತಿ ಕಬಳಿಸಿದ್ದಾರೆ ಎಂದರು. ಅಕ್ರಮವಾಗಿ ನಕಲಿ ದಾಖಲೆಗಳನ್ನು ಬಳಸಿಕೊಂಡು ಆಸ್ತಿಯನ್ನು ಕಬಳಿಸಲು ಹೊರಟಿರುವ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ಅಕ್ರಮವಾಗಿ ನನ್ನನ್ನು ಮಹಿಳಾ ಠಾಣೆಗೆ ಕರೆದುಕೊಂಡು ಹೋಗಿ ಒತ್ತಾಯದಿಂದ ಬಿಳಿ ಹಾಳೆಯ ಮೇಲೆ ಸಹಿ ಮಾಡಿಸಿಕೊಂಡಿದ್ದಾರೆ ಮತ್ತು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಆಸ್ತಿ. ನವೀನ್ ಕುಮಾರ್.
ಹೇಳಿ ಸರ್.
ಆಸ್ತಿಗೋಸ್ಕರ ಸುಳ್ಳು ಹೇಳ್ತಿ. ಏನಂದ್ರೆ ಅಕ್ಕಿ ನನ್ಗೆ ನನ್ನ ಆಸ್ತಿ ಬೇಕಂತ ನಮ್ಮ ಅಜ್ಜಿ ಆಸ್ತಿ ಕೊಟ್ಟಿದ್ರು ನನಗೆ. ನಮ್ಮ ಅಜ್ಜಿ ನನ್ನ ಹೆಸರು ಮೇಲೆ ಮಾಡಿದ್ರು. ಆಕಿ ತೀರ್ಕೊಳಕ ಅದು ಆಸ್ತಿ ಮಾರಿದೆ. ಆಸ್ತಿ ಮಾರಿ ಮತ್ತೆ ಇನ್ನು ಬೇರೆ ಮನೆ ತಗೊಂಡೆ ನಾನು. ಬಾಬು ಅಂತ ಅಲ್ಲಿ ಅವ್ರಿಗೆ ಮಾರಿದ್ದೆ ನನ್ನ ಆಸ್ತಿ. ಅಲ್ಲಿಂದ ಮತ್ತೆ ತಿಮ್ರಳ್ಳಿ ಅಂತ ಅಲ್ಲಿ ತಗೊಂಡೆ. 14,75,000 ರೂಪಾಯಿ ನಾನು ಮಾರಿದ್ದೆ, ತಗೊಂಡಿದ್ದೆ ನಾನು. ಅವ್ರಿಗೆ ಮಾರಿ ಈ ಕಡೆ ಮತ್ತೆ ತಗೊಂಡೆ ನಾನು. ಅವ್ರು ಅಕ್ಕಿ ಕೊಟ್ಟಿದ್ದು 70,000 ರೂಪಾಯಿ ಕೊಟ್ಟಿದ್ರು. ಇವಾಗೆಲ್ಲ ಮನೆ ಬೇಕಂತಂದು ಅಕ್ಕಿ ಇದು ಮಾಡಕತ್ತ ಏನು ಸರ್, ಡೈವರ್ಸ್ ಆಗ್ಯಾರ, ಎಲ್ಲ ಆಗ್ಯಾರ ಸರ್. ಆದರೆ ಆ ಮನೆ ಬೇಕಂತ ಮೇಂಟೆನೆನ್ಸ್ ಹಾಕ್ತಾರೆ, ಕೇಸ್ಗಳೆಲ್ಲ ಕೇಸ್ ಹಾಕ್ತಾರೆ. ಮೊನ್ನೆ 11ನೇ ತಾರೀಕು ಮನೆ ಠಾಣೆದಾಗ PSI ಅವರೆಲ್ಲ ಸೇರಿ ರಾತ್ರಿ ನಾನು ಮಲ್ಕೊಂಡಿದ್ದೆ, ಕುಡ್ದು ಮಲ್ಕೊಂಡಿದ್ದೆ. ಮಲ್ಕೊಂಡಿದ್ದಾಗ ಕರ್ಕೊಂಡು ಹೋಗಿ ಬಲವಂತವಾಗಿ ಹೊಡೆದು ಅವರ ಸೈನ್ ಮಾಡ್ಬೇಕಂತಂದು ಇದು ಮಾಡಿದ್ರು. ಆ ಸೈನ್ ಗೀನ್ ಎಲ್ಲ ಮಾಡಿಸ್ಕೊಂಡು ಆಕೆ 12ನೇ ತಾರೀಕು ನಿನ್ನೆ ಹೋಗಿ ಇವರೇ PSIನೇ ಇವ್ರು ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿ ಬೀಗ ಹೊಡೆದು ಮನೆ ಎತ್ಕೊಂಡು. ಇವಾಗ ನನಗೆ ಆಸ್ತಿಗ ನನಗೆ ನ್ಯಾಯ ಕೊಡ್ಬೇಕು. ಯಾರು ಎಲ್ಲ ಕಡೆ SP ಅವ್ರಿಗೆ ಕೊಟ್ಟಿನಿ, ಇಲ್ಲಿ ಸದರ್ ಬಜಾರು, ಮಾರ್ಕೆಟ್ ಯಾರ್ಡು, ಇಲ್ಲಿ ಎಷ್ಟು ಎಲ್ಲ ಪೊಲೀಸ್ ಸ್ಟೇಷನ್ಗೆ ನಾನು ಕಂಪ್ಲೇಂಟ್ ಕೊಟ್ರೆ ಯಾರು ಕ್ರಮನೇ ತಗೊಂಡಿಲ್ಲ ನನ್ನ ಕೈ. ಬರೇ ಹೊಡಿತಾರೆ, ಕಳಿಸ್ತಾರೆ.
ಹೊಡೆದಾರ ಭಾಳ ಅದ ನೋಡಿ. 2 ವರ್ಷದಿಂದ.
ನಾನು ಇಲ್ಲಿ DC ಮನೆ ಹಿಂದ ಅಲ್ಲಿ ಮಲಗ್ತೀನಿ ನಾನು ಫುಟ್ಪಾತಲ್ಲಿ. ಇವಾಗ ಇವರು
ಯಾಕೆ? ಯಾಕ?
ನಾನು ಹೊರಗೆ ಹಾಕಿದ್ದಾರೆ. ಒಂದು 3 ಲಕ್ಷ ರೂಪಾಯಿ ನಾನು ಈ ಕೇಸಿಗೆ ಎಲ್ಲ ನಾನು ಚಂದ್ರಕಾಂತ್ ಅಂತ ಅವರು ಅಡ್ವೊಕೇಟ್ ತರ ನಾನು ಸಾಲ ಮಾಡಿದ್ದೀನಿ ಈ ಕೇಸ್ಗೋಸ್ಕರ.
ಅಲ್ಲ, ಅದ್ ಮಾಡ್ಕೊಂಡಿರ್ತಾರೆ. ಈಗ ಪೊಲೀಸ್ನವ್ರು ಏನಂದ್ರೆ ಈಗ ಅದಕ್ಕ?
ಇವಾಗ ಪೊಲೀಸ್ ಅವರು ಯಾರು ಸಪೋರ್ಟೇ ಮಾಡಿಲ್ಲ ಸರ್. ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ದೀನಿ,
ಅಲ್ಲ, ಈಗ SP ಕೊಟ್ಟಿರಲ್ಲ, ಏನು?
ಅವ್ರು ಏನು ಆಕ್ಷನ್ ತಗೊಂಡಿಲ್ಲ ಸರ್.
ಹೆಣ್ಮಕ್ಳೇ ನಡೀತದ.
ಈಗ ಈಗಿಂದು ಲಕ್ಷ್ಮಿ ಬೇರೆ ಮದುವೆ ಆಯ್ತಾ?
ಹಾ, ಗಂಡ ರಾಹುಲ್ ಆನಾರಿ ಮದ್ವೆ ಆಗ್ಯದ.
ಹಾ, ಮದುವೆ ಆದ್ರ ನಿಮ್ಮ ಆಸ್ತಿ ಕೇಳಕ.
ಹಾ.
ಸರಿ.
ಈ ಸಂದರ್ಭದಲ್ಲಿ ಗಂಗಾಬಾಯಿ, ರೇಣುಕಮ್ಮ ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನವೆಂಬರ್ 16ರಂದು ಮೆಗಾ ಆರೋಗ್ಯ ಶಿಬಿರ, ಕಾನೂನು ಸುರಕ್ಷತಾ ಕಾರ್ಯಕ್ರಮ, ನ್ಯಾಯಾಧೀಶ ಮಾರುತಿ ಬಗಾಡೆ. ನವೆಂಬರ್ 17ರಿಂದ ಜನವರಿ 5ರವರೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನ ಸೇವೆ, ಈಶ್ವರ್ ವಿಶ್ವಕರ್ಮ. ಅಂಗನವಾಡಿ ಸಹಾಯಕಿ ಹುದ್ದೆ ಕೊಡಿಸುವುದಾಗಿ ದುಡಿಸಿಕೊಂಡು ಮೋಸ, ನರಸಮ್ಮ ಆರೋಪ. ಮತ್ತು ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಕೆ, ನವೀನ್ ಕುಮಾರ್ ಆರೋಪ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.